ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ದಸರಾ ಹಬ್ಬ ವಿಜಯದಶಮಿ ಎಂದು ಕರೆಯಲ್ಪಡುವುದು ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ನವರಾತ್ರಿ ಹಬ್ಬದ 10ನೇ ದಿನ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದು ಧರ್ಮದ ಜಯ, ಅಧರ್ಮದ ನಾಶವನ್ನು ಸೂಚಿಸುವ ಹಬ್ಬವಾಗಿದೆ. ಹಲವರಿಗೆ ಇದು ಬಾಲ್ಯದ ನೆನಪುಗಳನ್ನು ಮತ್ತೆ ತಂದುಕೊಡುವ ಹಬ್ಬ. ಭವ್ಯ ಮೆರವಣಿಗೆಗಳು, ರಂಗಿನ ಅಲಂಕಾರಗಳು, ರೋಮಾಂಚಕ ಸಂಪ್ರದಾಯಗಳು ಈ ಹಬ್ಬದ ವಿಶೇಷತೆ. ಆದರೆ ಇಂದಿನ ಆಧುನಿಕ ಜೀವನದ ಗೊಂದಲಗಳ ನಡುವೆ ಈ ಪ್ರಾಚೀನ ಹಬ್ಬದ ಅಡಿಯಲ್ಲಿ ಇರುವ ನಿಜವಾದ ಅರ್ಥವನ್ನು ಹುಡುಕುವುದು ಒಂದು ಸವಾಲಾಗಿದೆ. ಇಂದಿನ ವೇಗದ ಲೋಕದಲ್ಲಿ ದಸರಾ ಹಬ್ಬ ತನ್ನ ಪ್ರಾಸಂಗಿಕತೆಯನ್ನು ಹೇಗೆ ಉಳಿಸಿಕೊಂಡಿದೆ ಎಂದು ಅರ್ಥ ಮಾಡಿಕೊಳ್ಳುವುದು ಸುಲಭವಲ್ಲ. ನಾವು ವಾಸಿಸುವ ಕಾಲದಲ್ಲಿ ಸಂಪ್ರದಾಯಗಳನ್ನು ಬಹಳಷ್ಟು ಯುಕ್ತಿ ಮತ್ತು ತಾತ್ವಿಕ ದೃಷ್ಟಿಯಿಂದ ನೋಡುವುದು ಸಾಮಾನ್ಯವಾಗಿದೆ. ಆದರೆ ದಸರಾ ಹಬ್ಬ ಜನರ ಕಲ್ಪನೆಗೆ ಸ್ಫೂರ್ತಿಯಾಗಿ ನಿಂತಿದ್ದು, ಭೌಗೋಳಿಕ ಹಾಗೂ ಸಾಂಸ್ಕೃತಿಕ ಗಡಿ ದಾಟಿ ಜನರ ಹೃದಯಗಳಲ್ಲಿ ಅಚ್ಚಳಿಯದೇ ಉಳಿದಿದೆ. ಇದು ಕಾಲ ಬದಲಾದರೂ ತನ್ನ ಮಹತ್ವವನ್ನು ಕಳೆದುಕೊಳ್ಳದಿರುವುದು ಅಚ್ಚರಿಯ ಸಂಗತಿ. ಇಂದಿನ ಕಾಲದಲ್ಲಿ ನಾವು ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಗಳಿಂದ ದೂರವಾಗಿರುವುದು ಒಂದು ಸತ್ಯ. ಕೆಲವೊಮ್ಮೆ ಪಾಶ್ಚಾತ್ಯ ಸಂಸ್ಕೃತಿಯ ಹಬ್ಬಗಳ ಬಗ್ಗೆ ಹೆಚ್ಚು ತಿಳಿದಿರುತ್ತೇವೆ, ಆದರೆ ನಮ್ಮದೇ ಹಬ್ಬಗಳ ಬಗ್ಗೆ ಕಡಿಮೆ ತಿಳಿದಿರುತ್ತೇವೆ. ದಸರಾ ಹಬ್ಬ ಈ ಅಂತರವನ್ನು ತುಂಬುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಹಬ್ಬದ ಇತಿಹಾಸ ಮತ್ತು ಪೌರಾಣಿಕ ಕಥೆಗಳು ತಿಳಿದುಕೊಳ್ಳುವುದರಿಂದ ನಾವು ನಮ್ಮ ಮೂಲಗಳಿಗೆ ಮತ್ತೆ ಸಂಪರ್ಕ ಸಾಧಿಸಬಹುದು ಮತ್ತು ಅದರ ನಿಜವಾದ ಮಹತ್ವವನ್ನು ಅರಿತುಕೊಳ್ಳಬಹುದು. ದಸರಾ ಹಬ್ಬದ ಮೂಲ ರಾಮಾಯಣ ಮಹಾಕಾವ್ಯದಲ್ಲಿ ನೆಲೆಸಿದೆ. ಪೌರಾಣಿಕ ಕಥೆಯ ಪ್ರಕಾರ ಈ ದಿನ ಅಯೋಧ್ಯೆ ರಾಜ ರಾಮನು ರಾವಣನನ್ನು ಸಂಹರಿಸಿದನು. ಇದು ಸತ್ಯ ಮತ್ತು ಧರ್ಮದ ವಿಜಯವನ್ನು ಸೂಚಿಸುವುದು. ಈ ಘಟನೆ ಹಿಂದೂ ಜನರ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸಿದ್ದು, ದಸರಾ ಹಬ್ಬವನ್ನು ಆಚರಿಸುವ ಪ್ರಮುಖ ಕಾರಣವಾಗಿದೆ. ದಸರಾ ಹಬ್ಬದ ಆಚರಣೆ ಭಾರತದೆಲ್ಲೆಡೆ ವೈವಿಧ್ಯಮಯವಾಗಿದೆ. ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಭವ್ಯ ಮೆರವಣಿಗೆಗಳನ್ನು ಆಯೋಜಿಸಲಾಗುತ್ತದೆ. ರಾವಣನ ದೊಡ್ಡ ಬೊಮ್ಮಟಿಗಳನ್ನು ಸುಟ್ಟು ಹಾಕುವುದರ ಮೂಲಕ ಅಧರ್ಮದ ನಾಶವನ್ನು ಸೂಚಿಸುತ್ತಾರೆ. ನೃತ್ಯ, ಸಂಗೀತ, ಸಾಂಪ್ರದಾಯಿಕ ಆಹಾರಗಳೊಂದಿಗೆ ಜನರು ಸಂತೋಷವನ್ನು ಹಂಚಿಕೊಳ್ಳುತ್ತಾರೆ.
ಪ್ರತಿಯೊಂದು ರಾಜ್ಯವು ತನ್ನದೇ ಶೈಲಿಯಲ್ಲಿ ಹಬ್ಬವನ್ನು ಆಚರಿಸುವುದು ಭಾರತದ ಶ್ರೀಮಂತ ಸಾಂಸ್ಕೃತಿಕ ವೈವಿಧ್ಯತೆಯನ್ನು ತೋರಿಸುತ್ತದೆ. ದಸರಾ ಹಬ್ಬವು ಕೇವಲ ಹಬ್ಬವಲ್ಲ, ಇದು ಆಶೆಯ ಸಂಕೇತ. ಇಂದಿನ ಜಗತ್ತಿನಲ್ಲಿ ದುಷ್ಟಶಕ್ತಿಗಳು ಹೆಚ್ಚಾಗುತ್ತಿರುವಂತೆ ಕಂಡರೂ ದಸರಾ ನಮಗೆ ಧೈರ್ಯ, ನಂಬಿಕೆ ಮತ್ತು ಸತ್ಯದ ಮಾರ್ಗದಲ್ಲಿ ಹೋರಾಡುವ ಪ್ರೇರಣೆ ನೀಡುತ್ತದೆ. ಈ ಹಬ್ಬವು ಒಳ್ಳೆಯದು ಮತ್ತು ಕೆಟ್ಟದು ನಡುವಿನ ಹೋರಾಟ ಶಾಶ್ವತ ಎಂಬುದನ್ನು ನೆನಪಿಸುತ್ತದೆ. ಆದರೆ ನಂಬಿಕೆ ಮತ್ತು ದೃಢ ಸಂಕಲ್ಪದಿಂದ ನಾವು ಯಾವುದೇ ಸವಾಲನ್ನು ಗೆಲ್ಲಬಹುದು ಎಂಬ ಸಂದೇಶವನ್ನು ನೀಡುತ್ತದೆ. ಈ ಸಂದೇಶವು ಶತಮಾನಗಳ ಹಿಂದೆ ಇದ್ದಂತೆಯೇ ಇಂದಿಗೂ ಸಮಾನವಾಗಿ ಪ್ರಾಸಂಗಿಕವಾಗಿದೆ. ದಸರಾ ಹಬ್ಬದ ಪ್ರಮುಖ ಅಂಶವೆಂದರೆ ಅದು ಜನರನ್ನು ಒಟ್ಟುಗೂಡಿಸುವುದು. ಈ ಹಬ್ಬವು ಸಮುದಾಯದಲ್ಲಿ ಏಕತೆಯನ್ನು ಬೆಳೆಸುತ್ತದೆ ಮತ್ತು ನಮಗೆ ಸತ್ಯದ ಪರ ಹೋರಾಡುವ ಧೈರ್ಯವನ್ನು ನೀಡುತ್ತದೆ. ಇದು ನಮ್ಮ ಜೀವನದಲ್ಲಿ ಅನ್ಯಾಯದ ವಿರುದ್ಧ ನಿಲ್ಲುವ ಪ್ರೇರಣೆ ನೀಡುತ್ತದೆ ಮತ್ತು ನಮ್ಮ ಮೌಲ್ಯಗಳನ್ನು ರೂಪಿಸುತ್ತದೆ. ಸಾರಾಂಶವಾಗಿ, ದಸರಾ ಹಬ್ಬವು ಹಿಂದೂ ಪೌರಾಣಿಕ ಕಥೆಗಳಲ್ಲಿ, ಸಂಸ್ಕೃತಿಯಲ್ಲೂ ಆಳವಾಗಿ ನೆಲೆಸಿದ್ದರೂ ಅದರ ಸತ್ಯ ಮತ್ತು ಧರ್ಮದ ಜಯದ ಸಂದೇಶ ಇಡೀ ಜಗತ್ತಿನ ಜನರಿಗೆ ಸ್ಫೂರ್ತಿದಾಯಕವಾಗಿದೆ. ಇದು ನಮಗೆ ನಮ್ಮಲ್ಲಿ ಉತ್ತಮತೆಯನ್ನು ಬೆಳೆಸಲು, ಸತ್ಯದ ಪರ ಹೋರಾಡಲು ಮತ್ತು ಯಾವುದೇ ಸವಾಲಿನ ಮುಂದೆ ನಿಲ್ಲದಂತೆ ಪ್ರೇರೇಪಿಸುತ್ತದೆ. ನಿಮ್ಮ ಪ್ರಿಯ ದಸರಾ ನೆನಪು ಅಥವಾ ಸಂಪ್ರದಾಯ ಇದ್ದರೆ ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಹೆಚ್ಚಿನ ಭಾರತೀಯ ಹಬ್ಬಗಳ ಬಗ್ಗೆ ತಿಳಿಯಲು ನನ್ನ ಇತರ ವಿಡಿಯೋಗಳನ್ನು ನೋಡಿ ಮತ್ತು ಹೊಸ ವಿಷಯಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.